All welcome. ಕನಕವತಿ ಥರ ಕೀಮ್ ಬೇಡ, ನೀನು ಬಾ. ಹೇಗೆ ಹಚ್ತಿದ್ದಾಳೆ ದಾವಣಿ. ಚೆನ್ನಾಗಿದೆ. ಚುಪ್ಪರ. ಅಯ್ಯೋ, ಜನ ಬಾ ಹಿಂಗೆ ಕಣ್. Hi all, welcome back to Kridhi vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾನಿವತ್ತು ಗುರುವಾರ, ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ನಮ್ಮ Jaanu ಗೆ ಕನಕವತಿ ಥರ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಡ್ರೇಪ್ ಮಾಡೋಣ ಸ್ಯಾರಿ ಅಂತ ಅಂದ್ಕೊಂಡಿದ್ದೀನಿ. ಸಣ್ಣ ಪಾಪು ಇದ್ಲಲ್ಲ, ಹಾಗಾಗಿ ನಾನು ಇಷ್ಟು ದಿನ ಮಾಡೋಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟು ತುಂಬ ದಿನದಿಂದ ಆಸೆ ಇತ್ತು ನನಗೆ ಆ್ಯಕ್ಚುಲಿ ಮಾಡಬೇಕು ಅಂತ ಹೇಳಿಬಿಟ್ಟು, ಬಟ್ ಆಗ್ತಿರ್ಲಿಲ್ಲ, ಅವಳು ಕೋಪ್ರೇಟ್ ಮಾಡ್ತಿರ್ಲಿಲ್ಲ. ಇವತ್ತೇನು ಮಾಡ್ತಾಳೆ ಏನೋ ನಿಜ ನಂಗೆ ಗೊತ್ತಿಲ್ಲ. ರೆಡಿ ಮಾಡಿಸ್ಕೊಳ್ತಾಳೋ ಇಲ್ವೋ ಗೊತ್ತಿಲ್ಲ. ಹೇಳಿದ್ದೀನಿ ಮಾಡಿಸ್ಕೋಬೇಕು ಅಂತೇಳಿ. ಹ್ಞೂ ಮಮ್ಮಿ ಅಂತ ಹೇಳಿದ್ದಾಳೆ. ಸ್ಯಾರಿ ಉಡಿಸ್ತೀನಿ ಅಂತ ಹೇಳಿದ್ದಕ್ಕೆ ಹ್ಞೂ ಅಂತ ಹೇಳಿದ್ದಾಳೆ. ರೆಡಿ ಮಾಡ್ತೀನಿ ಅಂದಿದ್ದಕ್ಕೆ ಹ್ಞೂ ಅಂದಿದ್ದಾಳೆ. ನೋಡಬೇಕು ಹೇಗೆ ಕೋಪ್ರೇಟ್ ಮಾಡ್ತಾಳೋ ಇಲ್ವೋ ಏನು ಅಂತ ಒಂದೂ ಗೊತ್ತಿಲ್ಲ. ನೋಡೋಣ ಹೇಗೆ. ನಾನು ಮನೇಲಿರೋ ಥಿಂಗ್ಸ್ಗಳನ್ನ ಬಳಸ್ಕೊಂಡು, ನಾನು ವೇಲ್ ಬ್ಲೌಸ್ ಪೀಸೆಲ್ಲ ಬಳಸ್ಕೊಂಡು ನಾನೀಗ ಪಾಪುಗೆ ಸ್ಯಾರಿ ಕನಕವತಿ ಥರ ರೆಡಿ ಮಾಡ್ತಿದ್ದೀನಿ. ಹೇಗೆ ಮಾಡ್ತೀನಿ ಏನು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಇವಾಗ ಅವಳು ಹೇಗೆ ಕಾಪ್ರೇಟ್ ಮಾಡ್ತಾಳೋ ಗೊತ್ತಿಲ್ಲ, ನೋಡೋಣ. ಜಾನು ಬಾ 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 ಬಾ. ಕೀಮ್ ಬೇಡ, ನೀನು ಬಾ. ಬಾ ಈ ಕಡೆ ಬಾ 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 ಬಾ. ಹಾಂ ನೋಡಿ, ಈ ಕ್ರೀಮ್ ತಗೊಂಡು ಫುಲ್ಲು ಈ ಕ್ರೀಮ್ ಇಷ್ಟನ್ನ ತರಿಸಿ ಒಂದು 15 ಡೇಸ್ ಕೂಡ ಆಗಲಿಲ್ಲ, ಅಷ್ಟು ಬೇಗ ಅಷ್ಟು ಖಾಲಿ ಮಾಡಿದ್ದಾಳೆ. ಯಾಕೆಂದರೆ ಇದನ್ನೆಲ್ಲ ತಗೊಳ್ಳೋದು, ಗೋಡೆಗೆಲ್ಲ ಹಚ್ಚೋದು, ಬರೀ ಇಂಥವನ್ನೇ ಮಾಡಿಕೊಂಡು ಕಿತಾಪತಿ ಅಂದರೆ ಕಿತಾಪತಿ. ಗೋಡೆಗೆ ಹಚ್ಚೋದು, ಇಲ್ಲ ಬೀರುಗೆ ಹಚ್ಚೋದು, ಇಲ್ಲ ಸುಮ್ಮನೆ ಕಾಲಿಗೆ ತಿಕ್ಕೊಳ್ಳೋದು. ಹಾಂ ನೀನೇ ಬಾ. ನೋಡಿ, ಅದು ಗೋಡೆಗೆ ಹಚ್ತಿದ್ದಾಳೆ. ಅದನ್ನು ಹೇಳ್ತಾ ಇದ್ದಾಳೆ, ಮಮ್ಮಿ ನಾನಿಲ್ಲಿ ಹಚ್ತಾ ಇದ್ದೀನಿ ನೋಡು ಅಂತ ಹೇಳ್ಬಿಟ್ಟು. ಸರಿ, ಇವಾಗ ಶುರು ಮಾಡೋಣವಾ? ಇದು ದಾವಣಿ, ಅದೇ ಹಾಫ್ ಸ್ಯಾರಿ ಅಂತಾರಲ್ಲ, ಅದರದ್ದು ದಾವಣಿ ತೊಗೊಂಡಿದ್ದೀನಿ. ಒಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಇದು ಅಷ್ಟೇ, ಇದು ಬ್ಲೌಸ್ ಪೀಸೇ ದೊಡ್ಡದು. ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಹೇಗೆ ಉಡ್ಸೋದು ಅಂಥೇಳಿ. ಆ ಓಣಿ ತೊಗೊಂಡು, ಅದೇ ದಾವಣಿ ಇದೆಯಲ್ಲ ಅದರ ವೇಲ್ ತೊಗೊಂಡು ಎರಡು ಸಮವಾಗಿ ಇಟ್ಕೊಂಡು ಮಧ್ಯದಲ್ಲಿ ನಾನು ಹೀಗೆ ನಮ್ಮ Jaanu ಗೆ ಕಟ್ಕೊಳ್ತಾ ಇದ್ದೀನಿ. ಸೊಂಟಕ್ಕೆ ಸ್ವಲ್ಪ ಟೈಟಾಗಿ ಕಟ್ಕೊಳ್ತೀನಿ, ಇಲ್ಲಾಂದರೆ ಅದು ಬಿಚ್ಕೊಂಡು ಹೋಗುತ್ತೆ ಅಂತ ಹೇಳಿ. ಮತ್ತು ಅದು ಕಾಲಿಂದ ಈ ಕಡೆ ತೊಗೊಂಡು ಹಿಂದೆ ಈ ಥರ ನೆರಿಗೆ ಮಾಡಿ ಆ ಬಾರ್ಡ್ರ್ ಇರುತ್ತಲ್ಲ ಅದಕ್ಕೆ ಕಾಣಬೇಕು, ಆ ಥರನ ನಾನು ಹಿಂದೆ ಸಿಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಸೈಡ್ ಕೂಡ ಮತ್ತೆ ತಗೊಂಡು ಸ್ವಲ್ಪ ಹಿಂದೆ ಸಿಗಿಸ್ಕೊಂಡು ಇದನ್ನು ಮುಂದೆ ನೆರಿಗೆ ಮಾಡಿ ಸಿಗಿಸ್ಕೊಳ್ಬೇಕು. ನಾನಿಲ್ಲಿ ಮುಂದೆ ಹಾಗೆ Jaanu ಗೆ ಮುಂದೆ ನೆರಿಗೆ ಮಾಡಿ ಅದನ್ನು ಕೂಡ ಹಾಗೆ ಸ್ವಲ್ಪ ಸಿಗಿಸ್ಕೊಳ್ತಾ ಇದ್ದೀನಿ. ಸಿಗಿಸ್ಕೊಂಡಾದಮೇಲೆ ಮೇಲ್ಗಡೆ ಬ್ಲೌಸಿಗೆ ಅಂತ ಹೇಳಿಬಿಟ್ಟು ನಾನು ಬ್ಲೌಸ್ ಪೀಸ್ ತೊಗೊಂಡಿದ್ನಲ್ಲ, ಅದಕ್ಕೆ ಮುಂದೆ ನೆರಿಗೆ ಥರ ಕಾಣಲಿ ಅಂತೇಳಿ ನಾನೊಂದು ರಿಬ್ಬನ್ ಹಾಕ್ಕೊಂಡಿದ್ದೀನಿ.
ಆಪ್ಷನಲ್ಲಿ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಅದನ್ನು ಟೈಟಾಗಿ ಇಟ್ಕೊಂಡು ಹಿಂದೆ ಈ ಕಡೆ ಲೆಫ್ಟ್ ಸೈಡಲ್ಲಿ ಎರಡು ಪಿನ್ನು, ರೈಟ್ ಸೈಡಲ್ಲಿ ಎರಡು ಪಿನ್ನು ಫುಲ್ ಟೈಟಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡದು ಬ್ಲೌಸ್ ಪೀಸ್ ಇತ್ತು, ಅದನ್ನು ನಾನು ನೆರಿಗೆ ಮಾಡಿ ಅದನ್ನು ಬ್ಲೌಸ್ ಸ್ಯಾರಿ ಥರ ಅದನ್ನು ಉಡಿಸ್ತಿದ್ದೀನಿ. ಅದು ನೆರಿಗೆ ಇದೆಯಲ್ಲ, ಅದು ಹೊಟ್ಟೆ ಒಳಗೆ ಕಟ್ಟಿರ್ತೀವಲ್ಲ, ಅದರೊಳಗೆ ಹೋಗಬೇಕು. ಅದನ್ನು ಕೂಡ ಕಟ್ಕೊಂಡು ಅದನ್ನು ಪಿನ್ನೆಲ್ಲ ಮಾಡಿಕೊಂಡೆ, ರೆಡಿ ಆಯಿತು. ಅಷ್ಟರಲ್ಲಿ ನಾನಿವಾಗ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಮ್ಮ ಜಾನುಗೆ ಅದೇ ಹೇರ್ ಸ್ಟೈಲ್ ಮಾಡ್ಕೊಳ್ತಿದ್ದೀನಿ. ಫುಲ್ ರಿಂಗ್ ರಿಂಗ್ ಥರ ಹಾಕಿ ಎರಡು ಸೈಡು ಹೇರ್ ಪಿನ್ ಹಾಕ್ಕೊಂಡೆ. ಹಾಗೆ ಎರಡು ಸರ ಹಾಕ್ಕೊಂಡಿದ್ದೀನಿ, ಒಂದು ಲಾಂಗು ಒಂದು ಶಾರ್ಟ್ ಹಾಕ್ಕೊಂಡಿದ್ದೀನಿ. ನನ್ನ ಮಗಳಿಗೆ ನಾನು ರೆಡಿ ಮಾಡೋಕ್ಕೆ ಹಿಮಾಲಯ ಬೇಬಿ ಲೋಷನ್ ಯೂಸ್ ಮಾಡ್ತೀನಲ್ಲ, ಅದನ್ನು ಹಚ್ಕೊಂಡೆ. ಹಾಗೆ ಸ್ವಲ್ಪ ಲಿಪ್ ಲೈನರ್ ಹಚ್ಕೊಂಡಿದ್ದೀನಿ, ಸ್ವಲ್ಪ ಲಿಪ್ಸ್ಟಿಕ್ ಎಲ್ಲ ಹಚ್ಚಿ, ಹಾಗೆ ಬೈತಲೆ ಬೊಟ್ಟು, ಸ್ವಲ್ಪ ಬಳೆ, ಅಂದರೆ ಬಳೆ ಹಾಕಬೇಕು ಅಂದರೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಮಮ್ಮಿ ಬಳೆ ಬಳೆ ಅಂತ ಕೇಳ್ತಿರ್ತಾಳೆ, ಖುಷಿಯಿಂದ ಹಾಕಿಸ್ಕೊಳ್ತಾಳೆ. ಬಳೆನೂ ಹಾಕ್ಕೊಂಡ್ಳು. ಹಾಗೆ ಸೊಂಟದ ಪಟ್ಟಿ ಎಲ್ಲ ಹಾಕಿ ನಾನು ಅವಳನ್ನು ರೆಡಿ ಮಾಡಿದೆ. ಹಾಗೆ ಇವಾಗ ಕಿವಿದು ಹಾಕಬೇಕು, because ನನ್ನ ಮಗಳಿಗೆ ನಾವಿನ್ನೂ ಕಿವಿ ಚುಚ್ಚಿಸಿಲ್ಲ. ಅದಕ್ಕೆ ಹೇಗೆ ಹಾಕೋದು ಅಂತ ಯೋಚನೆ ಮಾಡುವಾಗ ಫೆವಿಕಾಲ್ ಇರುತ್ತಲ್ವ, ಫೆವಿಕಾಲ್ ತೊಗೊಂಡು ನಾನು ಅದರಲ್ಲಿ ಕಿವಿದೀಗ ಹಾಗೆ ಅಂಟಿಸ್ತೀನಿ. ಅದು ಚುಚ್ಚಿಲ್ವಲ್ಲ ಕಿವಿದು, ನಾನೀಗ ಕಿವಿದಕ್ಕೂ ಸ್ವಲ್ಪ ಫೆವಿಕಾಲ್ ಹಾಕ್ಕೊಂಡು ಕಿವಿಗೂ ಹಾಕಿ ನಾನು ಹಾಗೆ ಅದನ್ನು ಪ್ರೆಸ್ ಮಾಡ್ತೀನಿ. ಎರಡು ಕಿವಿಗೂ ಹಾಗೆ ಮಾಡ್ಕೊಳ್ತೀನಿ. ಆವಾಗ ಅದು ಅಂಟತ್ತೆ, ಚೆನ್ನಾಗೇ ಕೂರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಮಕ್ಕಳ ಸ್ಕಿನ್ ಹಾಳಾಗುತ್ತೆ ಆ ಥರ ಏನೂ ಇಲ್ಲ. ನಾನು ಲೋಷನ್ನ ಫಸ್ಟು ಬೇಬಿ ಲೋಷನ್ ಹಚ್ಕೊಂಡು ಆಮೇಲೆ ನಾನು ಅವಳಿಗೆ ಹಚ್ತೀನಿ, ಏನೂ ಪ್ರಾಬ್ಲಮ್ ಆಗಲ್ಲ.
ಫೈನಲ್ ಲುಕ್ ಹೀಗಿದೆ. ಹೇಗೆ ಕಾಣಿಸ್ತಾ ಇದೆ ನಮ್ಮ ಜಾನು ಗೊಂಬೆ? ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ನನಗೆ ಕಮೆಂಟ್ ಮಾಡಿ. ನೀವು ಕೇಳು, ನೀನು ಕೇಳು, ಕಮೆಂಟ್ ಮಾಡಿ ತೆಗಿ. ಸೊ ಫೈನಲಿ ಹೀಗೆ ರೆಡಿ ಆಗಿದ್ದಾರೆ.
ಜಾನು ಹೇಗೆ ಕಾಣಿಸ್ತಿದ್ದಾರೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ನನಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಮುದ್ದು ಮುದ್ದಾಗಿ ಗೊಂಬೆ ಥರ. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಜಾನುಗೂ ತುಂಬ ಇಷ್ಟ ಆಯ್ತಂತೆ, ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತಿದ್ಲು. ಯಾರು ರೆಡಿ ಮಾಡಿದ್ದು ಅಂದರೆ ಮಮ್ಮಿ ರೆಡಿ ಮಾಡಿದ್ದು, ದೇವಕ್ಕ ರೆಡಿ ಮಾಡಿದ್ದು ಅಂತಿದ್ಲು. ರೆಡಿ ಆಗೋದಕ್ಕೆ ಒಂದು ಸ್ವಲ್ಪನೂ ಹಿಂಸೆ ಮಾಡ್ಕೊಂಡಿಲ್ಲ, ಖುಷಿಯಿಂದ ರೆಡಿ ಆದಳು. ಹಾಗೆ ನಾನು ಅದು ಕಿವಿದು ಅಂಟಿಸುವಾಗ ಫೆವಿಕಾಲೆಲ್ಲ ಚೆಲ್ಲೋಗ್ಬಿಡ್ತು, ಅದೊಂದು ಫೀಲ್ ಆಯಿತು. ಆದರೂ ನಂಗೆ ಖುಷಿ ಇದೆ, ನನ್ನ ಮಗಳು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತ ಹೇಳಿಬಿಟ್ಟು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ನೀವು ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಜಾನು ಅಂತ ಹೇಳಿಬಿಟ್ಟು. ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.